ರಾಜ್ಯದಾದ್ಯಂತ ಭಕ್ತಿ ಭಾವಗಳಿಂದ ಈ ವರ್ಷವೂ ಗಣೇಶ ಹಬ್ಬವನ್ನು ಭಕ್ತರು ಸಂಭ್ರಮ ಸಡಗರದಿಂದ ಆಚರಿಸಿದ್ದಾರೆ. ಕೋಲಾರ ಜಿಲ್ಲೆಯಲ್ಲಿಯೂ ಈ ಬಾರಿ ಜಿಲ್ಲೆಯಾದ್ಯಂತ ಐನೂರಕ್ಕೂ ಹೆಚ್ಚು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು, ಈಗಾಗಲೇ ಬಹುತೇಕ ಗಣಪತಿಗಳನ್ನು ವಿಸರ್ಜನೆ ಮಾಡಲಾಗಿದೆ. ಕೋಲಾರ ತಾಲೂಕಿನ ವಕ್ಕಲೇರಿ ಗ್ರಾಮದಲ್ಲಿ ಕಳೆದ ಮೂವತ್ತಾರು ವರ್ಷಗಳಿಂದ ಗ್ರಾಮಸ್ಥರೇ ಗಣಪತಿ ಕೂರಿಸಲು ವಿಶೇಷ ತಂಡವನ್ನು ರಚನೆ ರಚಿಸಿ ಶ್ರೀ ಶಕ್ತಿ ವಿನಾಯಕ ಭಕ್ತ ಮಂಡಳಿ ವತಿಯಿಂದ ಈ ವರ್ಷವೂ ಅದ್ಧೂರಿಯಾಗಿ ಹಾಗೂ ವಿಭಿನ್ನವಾಗಿ ಗಣಪತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ಗಣೇಶನ ಹಬ್ಬವನ್ನು ವಿಶೇಷ ಹಾಗೂ ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ಗ್ರಾಮದಲ್ಲಿ ಇದಕ್ಕಾಗಿ ಶಾಶ್ವತವಾಗಿ ಕೋಣೆಗಳನ್ನು ನಿರ್ಮಿಸಿದ್ದು, ಪ್ರತಿ ವರ್ಷವೂ ಇಲ್ಲಿಯೇ ಗಣಪತಿಯನ್ನ ವಿಶೇಷವಾಗಿ ಕೂರಿಸಿ ಅಲಂಕಾರ ಮಾಡುತ್ತಾರೆ. ಈ ವರ್ಷ ಶ್ರೀ ತಂಬೂರು ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ಭಕ್ತರ ಕಣ್ಮನ ಸೆಳೆದಿದೆ. ಇನ್ನು ವಕ್ಕಲೇರಿ ಗ್ರಾಮದಲ್ಲಿ ಗಣಪತಿ ಹಬ್ಬಕ್ಕೆ ಎಷ್ಟು ಮಹತ್ವ ನೀಡುತ್ತಾರೋ ಗೌರಿ ಹಬ್ಬಕ್ಕೂ ಅಷ್ಟೇ ಮಹತ್ವವನ್ನು ನೀಡುತ್ತಾರೆ. ಶ್ರೀ ಶಕ್ತಿ ವಿನಾಯಕ ಭಕ್ತ ಮಂಡಳಿ ಸದಸ್ಯರು ಎಲ್ಲೆಡೆ ಗಣಪತಿ ಹಬ್ಬದ ಹಿಂದಿನ ದಿನ ಗೌರಿ ಹಬ್ಬವನ್ನು ಆಚರಿಸುವುದು ನಾವೆಲ್ಲರೂ ನೋಡಿದ್ದೇವೆ. ಆದರೆ ವಕ್ಕಲೇರಿ ಗ್ರಾಮದಲ್ಲಿ ಮಾತ್ರ ಗಣೇಶ ಕೂರಿಸಿದ ಎರಡನೆಯ ವಾರದ ಶುಕ್ರವಾರ ಗೌರಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡುತ್ತಾರೆ. ವಕ್ಕಲೇರಿ ಗ್ರಾಮದಲ್ಲಿ ಆಚರಿಸುವ ಈ ಗೌರಿ ಹಬ್ಬಕ್ಕೆ ಸುತ್ತಮುತ್ತಲಿನ ಐದು ಗ್ರಾಮಗಳಿಂದ ಮಹಿಳೆಯರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡರವರೆಗೂ ಅರಿಶಿನ ಕುಂಕುಮ ತೆಗೆದುಕೊಳ್ಳುವ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಇನ್ನು ವಕ್ಕಲೇರಿ ಗ್ರಾಮ ಐತಿಹಾಸಿಕ ಹಿನ್ನೆಲೆ ಉಳ್ಳ ಗ್ರಾಮವಾಗಿದ್ದು, ಈ ಗ್ರಾಮದ ಸುತ್ತಲೂ ಸಾಕಷ್ಟು ಶಿವನ ದೇಗುಲಗಳಿವೆ. ಹಾಗಾಗಿ ವಕ್ಕಲೇರಿ ಗ್ರಾಮದಲ್ಲಿ ದೈವಿ ಮಹತ್ವವಿದೆ ಎಂಬುದು ಇಲ್ಲಿನ ಜನ ನಂಬುತ್ತಾರೆ. ಹಾಗಾಗಿ ಗ್ರಾಮದಲ್ಲಿ ಆಚರಿಸುವ ಗೌರಿ ಹಬ್ಬಕ್ಕೆ ಇಲ್ಲಿನ ಗ್ರಾಮದ ಮಹಿಳೆಯರು ವಿಶೇಷ ಮಾನ್ಯತೆಯನ್ನ ನೀಡಿದ್ದಾರೆ. ಹಾಗಾಗಿ ಎಲ್ಲೇ ಇದ್ದರೂ ಸಹ ಗೌರಿ ಹಬ್ಬದಂದು ಗ್ರಾಮಕ್ಕೆ ಆಗಮಿಸಿ ದೇವರಿಗೆ ಕೈ ಮುಗಿದು ಅರಿಶಿನ ಕುಂಕುಮ ಪಡೆದು ತಮ್ಮ ಕುಟುಂಬಕ್ಕೆ ಎಲ್ಲವೂ ಒಳಿತಾಗಲಿ ಎಂದು ಮಹಿಳೆಯರು ವಿಶೇಷವಾಗಿ ಹಾರೈಸುತ್ತಾರೆ. ಗೌರಿ ಹಬ್ಬದಂದು ಇಲ್ಲಿ ಅರಿಶಿನ ಕುಂಕುಮ ಪಡೆದುಕೊಂಡ್ರೆ ನಮ್ಮ ತವರು ಮನೆಯಲ್ಲಿ ಅರಿಶಿನ ಕುಂಕುಮ ಪಡೆದಷ್ಟೇ ನಮಗೆ ಸಂತಸವಾಗುತ್ತದೆ. ಅದರಲ್ಲೂ ಪ್ರಮುಖವಾಗಿ ನಮ್ಮ ಗ್ರಾಮದ ಯುವಕರು, ಹಿರಿಯರು ನಮಗೆ ಅರಿಶಿನ ಕುಂಕುಮ ನೀಡುತ್ತಿರುವುದರಿಂದ ನಮಗೆ ಸಹೋದರರ ಸಮಾನವಾಗಿ ಅರಿಶಿನ ಕುಂಕುಮ ನೀಡುತ್ತಿದ್ದಾರೆ ಎಂಬ ಭಾವನೆ ನಮ್ಮಲ್ಲಿ ಮೂಡುತ್ತಿದೆ ಎಂದು ಗ್ರಾಮದ ಮಹಿಳೆಯರು ಸಂತಸ ವ್ಯಕ್ತಪಡಿಸಿದ್ದಾರೆ. ಹರ್ಷವರ್ಧನ್.
ಇದು ಸುಮಾರು ಮೂವತ್ತಾರು ವರ್ಷದಿಂದ ಗಣೇಶನ ಒಂದು ಕೂರಿಸುವ ಪದ್ಧತಿ ಶುರುವಾಯಿತು. ಅದಾದ ನಂತರ ನಾವು ಸಣ್ಣ ಮಕ್ಕಳಿಂದನೇ ಅನಿಸುತ್ತೆ. ಅದಾದ ನಂತರ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದನೂ ಗೌರಿ ಪೂಜೆ ಮಾಡ್ತಿದ್ದಾರೆ ವಿಶೇಷವಾಗಿ. ಗಣೇಶನ ಜೊತೆ ಗೌರಿ ಪೂಜೆ ಮಾಡೋದು ಒಕ್ಲೇರಿಯ ಒಂದು ವಿಶೇಷತೆ. ವಕ್ಕಲೇರಿ ಗಣೇಶ ಅಂದ್ರೇ ತುಂಬ ಪ್ರಸಿದ್ಧಿ. ಅದರಲ್ಲಿ ಗೌರಿ ಪೂಜೆ ಅಂತಂದರೆ ಸುಮಾರು ಈ ಕಡೆ ಸುತ್ತಮುತ್ತಲಿನ ಎಲ್ಲ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಎಲ್ಲ ಬಂದು ಇಲ್ಲಿ ಸೇರಿ ಒಂದು ಏನು ಒಂದು ಸುಗಮ ಸಂಗೀತ ಇರ್ಬೋದು, ಆರ್ಕೆಸ್ಟ್ರಾ ಇರ್ಬೋದು, ಈ ಥರ ಅನೇಕ ಒಂದು ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹಿತ ಇರುತ್ತೆ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ, ನೂರಾರು ಹೆಣ್ಮಕ್ಳಿಗೆ ಇಲ್ಲಿ ತಾಂಬೂಲ ಕೊಡ್ತಾರೆ, ಬಳೆ, ಎಲೆ ಅಡಿಕೆ, ಬಾಳೆಹಣ್ಣು ಇದು ಕೊಡ್ತಾರೆ. ಅದೊಂದು ವಿಶೇಷ. ಸುಮಂಗಲಿಯರ ಪೂಜೆ ಅಂತಲೇ ಇದು ಹೇಳ್ಬೋದು. ಇದರಲ್ಲಿ ಏನಂತಂದರೆ ಗಂಡ್ಮಕ್ಳು ವಿಶೇಷವಾಗಿ ಅಂದರೆ ಇವಾಗ ಹುಟ್ಟಿದ ಮನೆಗೆ ಗೌರಿ ಪೂಜೆಗೆ ಹೆಣ್ಮಕ್ಳನ್ನ ಕರೆಯೋದು ವಿಶೇಷ. ಆದರೆ ನಮ್ಮೂರಿನ ಗಂಡ್ಮಕ್ಳು ನಮಗೆ ಅರ್ಶಿನ ಕುಂಕುಮ ಕೊಡ್ತಾರೆ. ನಿಜವಾಗ್ಲೂ ಇದು ಅಂದರೆ ಹಿಂದಿನ ಹಿಂದಿನ ಸಂಸ್ ಹಿಂದೆ ಏನು ಸಂಸ್ಕೃತಿ ಇತ್ತು ಅದಕ್ಕಿಂತ ನಮ್ಮ ಗಂಡ್ಮಕ್ಳು ಇವಾಗ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ಖುಷಿ. ಮತ್ತು ಹೆಣ್ಮಕ್ಳಿಗೆ ಅಷ್ಟೇ ಗೌರವಯುತವಾಗಿ ನಡೆಸ್ಕೊತಾರೆ. ಇದೇ ಅಲ್ಲ, ಈಗ ಇಲ್ಲಿ ನಮ್ಮ ಏನು ಟೈಲರ್ ರಾಘವೇಂದ್ರ ಟೈಲರ್ ಅಂತ ಹೇಳ್ಬಿಟ್ಟು ಆ ಹೆಣ್ಣವ್ರು ಇದನ್ನು ಶುರು ಮಾಡಿದ್ರು. ಈಗ ಸುಮಾರು ಬೀದಿ ಬೀದಿಯಲ್ಲಿ ಸಹಿತ ಗಣೇಶನ ಈ ಥರ ಮಕ್ಕಳೆಲ್ಲ ಕುಳ್ಳಿಸ್ತಾರೆ. ಅದ್ರ ಜೊತೆ ಅವರು ಸಣ್ಣ ಸಣ್ಣ ಮಕ್ಕಳು ಸಹಿತ ಗೌರಿ ಪೂಜೆ ಮಾಡ್ತಾರೆ. ಅವರು ಬಾಳೆಹಣ್ಣು, ಎಲೆ ಅಡಿಕೆ, ತಾಂಬೂಲ ಕೊಡ್ತಾರೆ. ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಿದ್ರೆ ಏನೋ ಒಂದು ನಮ್ಮ ಸಂಸ್ಕೃತಿಯಲ್ಲಿ ವಿಶೇಷತೆ ಇದೆ, ಇದನ್ನ ನಮ್ಮ ಮಕ್ಕಳು ಇನ್ನೂ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ ತುಂಬಾ ಖುಷಿ ಆಗುತ್ತೆ. ನಾವು ಎಲೆ ಅಡಿಕೆ ತಾಂಬೂಲ ತಗೊಂಡಾಗ ಏನೋ ಹುಟ್ಟಿದ ಮನೆಗೆ ಹೋಗಿ ನಾವು ತಗೊಂತಾ ಇದ್ದೀವಿ ಅನ್ನೋ ಒಂದು ಇದು ಬರುತ್ತೆ. ವಕ್ಕಲೇರಿ ಅಂತಂದ್ರೆ ಇದ್ರ ಹೆಸರು ಕ್ರಮಕಪುರಿ ಅಥವಾ ವರಪುರಿ. ನಿಜವಾಗ್ಲೂ ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ. ಏನು ಒಂದು ಶಿವರಾತ್ರಿ ಇರ್ಬೋದು, ಮತ್ತೆ ಮಾರ್ಕಂಡೇಶ್ವರನ ಜಯಂತಿ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ಅದೇ ರೀತಿ ಗಣೇಶನ ಒಂದು ಇದೊಂದು ಇರ್ಬೋದು. ಸುಮಾರು ಈ ಥರ ವರ್ಷ ಒಂಬತ್ತು ಕಾಲವೂ ನಮ್ಮೂರಲ್ಲಿ ಪೂಜೆಗಳಿರುತ್ತೆ. ಅದ್ರಲ್ಲಿ ನಮ್ಮ ಗಂಡ್ಮಕ್ಳು ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ತುಂಬಾ ಖುಷಿ. ನಮ್ಮೂರು ಒಂದು ವರಪುರಿನೇ ಅಂತ ಹೇಳ್ಬೋದು.